ಕಾಂಗ್ರೆಸ್ ಐಟಿಗೆ ಒಂದಷ್ಟು ಮನವಿಯನ್ನು ಮಾಡಿಕೊಂಡಿತ್ತು, ವಿನಾಯಿತಿಯನ್ನು ಕೋರಿಕೊಂಡಿತ್ತು. ಏನು ಅಂದರೆ 199.15 ಕೋಟಿ ತೆರಿಗೆಯನ್ನು ನನಗೆ ಸ್ವಲ್ಪ ವಿನಾಯಿತಿ ಮಾಡಿಬಿಡಿ ನೀವು ಅಂತ ಕಾಂಗ್ರೆಸ್ ಕೇಳ್ಕೊಂಡಿತ್ತು. ಕಾಂಗ್ರೆಸ್ ಒಂದು ಪಾರ್ಟಿಯಾಗಿ ತೆರಿಗೆ ವಿನಾಯಿತಿಗೆ ಕೋರಿದ್ದಂಥ ಮನವಿಯನ್ನು ITAT ಆದಾಯ ತೆರಿಗೆ ಮೇಲ್ಮನವಿ ನ್ಯಾಯಮಂಡಳಿ ತಿರಸ್ಕರಿಸಿದೆ. ಇಲ್ಲ ಇಲ್ಲ, ಆ ಥರ ಎಲ್ಲ ಹತ್ತತ್ರ ಒಂದು 200 ಕೋಟಿ ಅಂತ ಅಂದ್ಕೊಳ್ಳಿ. 199 ಕೋಟಿ 15 ಲಕ್ಷ ರೂಪಾಯಿಗಳ ವಿನಾಯಿತಿಯನ್ನು ಕಾಂಗ್ರೆಸ್ ಕೇಳ್ಕೊಂಡಿತ್ತು. ಆದರೆ ಇದಕ್ಕೆ IT ಕಡೆಯಿಂದ ಆದಾಯ ತೆರಿಗೆ ಮೇಲ್ಮನವಿ ನ್ಯಾಯಮಂಡಳಿ ಇದೆಯಲ್ಲ, ಆ ಥರ ವಿನಾಯಿತಿ ಎಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ದೇಣಿಗೆಗಳ ಮೇಲಿನ ಕಾಂಗ್ರೆಸ್ ಪಾರ್ಟಿಗೆ ಡೊನೇಷನ್ ಅಂತ ಬರುತ್ತಲ್ಲ, ಪಕ್ಷಕ್ಕೊಂದು ದೇಣಿಗೆ ಅಂತ ಕೊಡ್ತಾರಲ್ಲ, ಈ ತೆರಿಗೆಯಲ್ಲಿ ನನಗೆ ವಿನಾಯಿತಿ ಕೊಡಬೇಕು ನೀವು ಅಂತ ಕಾಂಗ್ರೆಸ್ ಕೇಳ್ಕೊಂಡಿತ್ತು. 2017-18ನೇ ಸಾಲಿನ ತೆರಿಗೆ ವಿನಾಯಿತಿಗೆ ಮನವಿ ಹಾಕೊಂಡಿತ್ತು. ಆದಾಯ ತೆರಿಗೆ ಕಾಯ್ದೆ ಸೆಕ್ಷನ್ 13A ಉಲ್ಲಂಘನೆ ಇಲ್ಲಾಗಿದೆ. ಅವಧಿ ಮೀರಿದರೂ ಕೂಡ IT return ಸಲ್ಲಿಕೆಯನ್ನು ಮಾಡಿದ್ದಂಥ ಆರೋಪ ಆಯಿತು. ಅವಧಿ ಮುಗಿದ ಮೇಲೆ ಮುಗಿದೋಗಿತ್ತು, ಆಮೇಲೆ ನೀವು IT return ಸಲ್ಲಿಕೆ ಮಾಡ್ಕೊಂಡಿದ್ದೀರಾ, ಹಾಗಾಗಿ ಈ ಥರ ವಿನಾಯಿತಿ ಕೊಡೋಕ್ಕೆ ಬರಲ್ಲ ಅಂತ ಐಟಿಯ ವಾದ. ನಗದು ದೇಣಿಗೆಗಳ ಮಿತಿ ಉಲ್ಲಂಘನೆ ಆರೋಪದ ಅಡಿಯಲ್ಲಿ ಇದನ್ನು ತಿರಸ್ಕರಿಸಲಾಗಿದೆ. ಈ ಮೂಲಕ ರಾಜಕೀಯ ಪಕ್ಷಗಳು ರೂಲ್ಸ್ ಫಾಲೋ ಮಾಡಬೇಕು ಅಂತ ಹೇಳಿ ಖಡಕ್ ಸಂದೇಶ ಹೋಗಿದೆ.